ಕಳೆದ ಆರು ವರ್ಷಗಳ ಹಿಂದೆ ನಡೆದಿದ್ದ ಸುಳ್ವಾಡಿ ಪ್ರಸಾದ ದುರಂತ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತು. ಕೀಚಕರ ಕ್ರೌರ್ಯಕ್ಕೆ ಹದಿನೇಳು ಮಂದಿ ಪ್ರಾಣ ಕಳೆದುಕೊಂಡಿದ್ರು. ಅಂದು ಸಾವು ಗೆದ್ದು ಬಂದಿದ್ದ ನೂರಾರು ಜನ ಇಂದಿಗೂ ನರಕ ಅನುಭವಿಸುತ್ತಿದ್ದಾರೆ. ಒಬ್ಬೊಬ್ಬರ ಕಣ್ಣೀರ ಕಥೆ ಕರುಳು ಹಿಂಡುವಂತಿದೆ.
ಮಾರಮ್ಮನ ದೇಗುಲದ ಪ್ರಸಾದ ಜನರ ಪ್ರಾಣವನ್ನೇ ತೆಗೆದಿತ್ತು. ಟೊಮೆಟೊ ಬಾತ್ ವಿಷವಾಗಿತ್ತು. ಮಕ್ಕಳು, ಮಹಿಳೆಯರು, ಪುರುಷರು, ವೃದ್ಧರು ನರಳಾಡಿ ನರಳಾಡಿ ಉಸಿರು ಚೆಲ್ಲಿದ್ರು. ಕೀಚಕರ ಕೃತ್ಯ ಕುಟುಂಬಗಳನ್ನೇ ಸರ್ವನಾಶ ಮಾಡಿತ್ತು. ಆರು ವರ್ಷ ಕಳೆದ್ರೂ ಸುಳ್ವಾಡಿಯ ವಿಷಪ್ರಸಾದದ ನೋವು ಇನ್ನೂ ಕಡಿಮೆಯಾಗಿಲ್ಲ. ಅಂದು ಪ್ರಸಾದ ಸೇವಿಸಿದ್ದ ಭಕ್ತರು ಇಂದಿಗೂ ನರಕ ಅನುಭವಿಸುತ್ತಿದ್ದಾರೆ. ಸುಳ್ವಾಡಿ ದುರಂತದಲ್ಲಿ ಬದುಕಿದವರಿಗೆ ನರಕಯಾತನೆ. ಆರು ವರ್ಷ ಕಳೆದ್ರೂ ಕಾಡುತ್ತಿದೆ ಅನಾರೋಗ್ಯ, ಕಣ್ಣೀರು. ಡಿಸೆಂಬರ್ ಹದಿನಾಲ್ಕು ಎರಡು ಸಾವಿರದ ಹದಿನೆಂಟು Chamarajanagar ಜಿಲ್ಲೆಯ ಸುಳ್ವಾಡಿ ಮಾರಮ್ಮನ ದೇಗುಲದಲ್ಲಿ ಪ್ರಸಾದಕ್ಕೆ ವಿಷಪ್ರಾಶನದಿಂದಾಗಿ ಹದಿನೇಳು ಮಂದಿ ಬಲಿಯಾಗಿದ್ರು. ನೂರ ಇಪ್ಪತ್ತಕ್ಕೂ ಹೆಚ್ಚು ಜನ ಅಸ್ವಸ್ಥರಾಗಿದ್ರು. ಸುಳ್ವಾಡಿ ಪ್ರಸಾದ ದುರಂತ ನಡೆದು ಆರು ವರ್ಷ ಕಳೆದ್ರೂ ಸಂತ್ರಸ್ತರ ಗೋಳು ಮಾತ್ರ ಹೇಳತೀರದಾಗಿದೆ. ಅನಾರೋಗ್ಯ ಪೀಡಿತರನ್ನು ಆರೋಗ್ಯ ಇಲಾಖೆ ಮಾನಿಟರ್ ಮಾಡ್ತಿದೆ. ಆದ್ರೂ ಸಂತ್ರಸ್ತರು ಇಂದಿಗೂ ಮೈಕೈ ನೋವು, ತಲೆನೋವು, ವಾಂತಿ, ಬೇಧಿ, ದೃಷ್ಟಿಹೀನತೆ ಸೇರಿದಂತೆ ನಾನಾ ರೀತಿಯ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಕೂಲಿ ಕೆಲಸ ಮಾಡೋದಕ್ಕಾಗ್ತಿಲ್ಲ, ಆರೋಗ್ಯ ಸಮಸ್ಯೆಯಿಂದ ಬದುಕೆ ಸರ್ವನಾಶವಾಗಿದೆ ಅಂತ ಕಣ್ಣೀರು ಹಾಕ್ತಿದ್ದಾರೆ.
ನಮಗೆ ಸುಸ್ತು, ಸಂಕಟ, ವಾಮಿಂಟು, ತಲೆ ಸುತ್ತಲೂ ಈ ಥರ ಎಲ್ಲ ಆಗ್ತಾಯಿದೆ. ಕೆಲಸ ಮಾಡೋಕ್ಕೆ ಹೋದರೂ ಆಯ್ತೆಲ್ಲ ಬಿದ್ದೋಗ್ತೀವಿ ಅಲ್ಲೇ. ತಕ್ಷಣ ಹಿಂಗೆ ಹುಷಾರಿಲ್ದಾಗ ಆಸ್ಪತ್ರೆಗೆ ಹೋಗ್ತೀವಿ, ತೋರಿಸ್ತೀವಿ. ಸುಮಾರು ಹಾಸ್ಪಿಟ್ಲ್ ತಿರುಗಿದೀವಿ, ಕಮ್ಮಿನೇ ಆಗ್ತಾಯಿಲ್ಲ.
ಅನಾರೋಗ್ಯದಿಂದ ಬಳಲುತ್ತಿರುವ ಹನೂರು ತಾಲೂಕಿನ ಎಂಜಿ ದೊಡ್ಡಿಯ ಇಪ್ಪತ್ಮೂರು ಮಂದಿಯನ್ನ ಸಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಮಹಿಳೆಯರು, ಪುರುಷರು, ಮಕ್ಕಳು, ವೃದ್ಧಿಯರ ಮೇಲೆ ವೈದ್ಯರು ನಿಗಾ ಇಟ್ಟಿದ್ದಾರೆ. ಆದರೆ ಪ್ರಾಣಕ್ಕೆ ಹಾನಿಯಾಗೋ ಯಾವುದೇ ಸಮಸ್ಯೆಗಳು ಇಲ್ಲ. ಮನೋರೋಗದ ಸಮಸ್ಯೆಯಿಂದಾಗಿ ಅವರಿಗೆ ಈ ರೀತಿ ಆಗ್ತಿದೆ ಅಂತ ವೈದ್ಯರು ಹೇಳ್ತಿದ್ದಾರೆ.
ಮಾನಸಿಕವಾಗಿರ್ತಕ್ಕಂಥ ಒಂದು ಆ ಯೋಚನೆ ಬಿಟ್ಟರೆ ದೈಹಿಕವಾಗಿ ಅಂಥ ಸಮಸ್ಯೆಗಳೇನು ಕಂಡು ಬಂದಿರೋದಿಲ್ಲ. ರಕ್ತಹೀನತೆ ಇದೆ ಕೆಲವರಿಗೆ, ಸೊ ಹೊಟ್ಟೆ ನೋವು ಈ ಥರದ್ದೆಲ್ಲಕ್ಕೆ ನಾವು ಸ್ಕ್ಯಾನಿಂಗ್ ಅದೆಲ್ಲ ಮಾಡಿದ್ದೀವಿ, ಯಾವುದೇ ರೀತಿಯಲ್ಲೂ ಒಳಗಡೆ ತೊಂದರೆ ಇರುವುದಿಲ್ಲ.
ಅದೇನೇ ಹೇಳಿ, ಕಿಚ್ಚುಗುತ್ತಿ ಮಾರಮ್ಮನ ದೇಗುಲದಲ್ಲಿ ವಿಷಪ್ರಸಾದವನ್ನ ತಿಂದು ಪ್ರಾಣ ಉಳಿಸಿಕೊಂಡವರ ಕಥೆ ಕರುಣಾಜನಕವಾಗಿದೆ. ನಿತ್ಯ ನರಕ ಅನುಭವಿಸ್ತಾ ಕಣ್ಣೀರು ಹಾಕುವಂತಾಗಿದೆ. Suraj Prasad, T V nine, Chamarajanagar.